ಇನ್ನು ನಾಗಿಣಿ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡು ಹಾಗೂ ಶಂಕರ್ನಾಗ್ ಮತ್ತು ಅನಂತ್ ನಾಗ್ ಅವರಿಗೆ ಕೂಡ ನಾಯಕಿಯಾಗಿದ್ದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಆದರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, 1980ರಿಂದಲೂ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ನಾಗಿಣಿ ಸಿನಿಮಾದ ಅದ್ಭುತವಾದಂಥ ನಟಿ ಅಂದರೆ ಅದು ಗೀತಾ ಅಂತ ಕೂಡ ಹೇಳ್ಬೋದು. ಹಾಗೆ ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದ್ದಂಥ ಇವರು ತುಂಬಾ ಬೋಲ್ಡ್ ಪಾತ್ರಗಳನ್ನೇ ಆಗಿನ ಸಮಯದಲ್ಲಿ ಮಾಡಿದರು. ಅದರಲ್ಲೂ ಕೂಡ ನಾಗಿಣಿ ಸಿನಿಮಾದಲ್ಲಂತೂ ಇವರು ಬೋಲ್ಡ್ ಪಾತ್ರಕ್ಕೆ ಎಷ್ಟೋ ಜನ ಅಭಿಮಾನಿಗಳು ಫಿದಾನೇ ಆಗಿ ಹೋಗಿದ್ರು. ಇಂಥ ಗೀತಾ 1999ರ ತನಕ ಕೂಡ ಅಭಿನಯ ಕೂಡ ಮಾಡಿದ್ರು. ನಂತರ ದಿನಗಳಲ್ಲಿ ಅವರು ಕಾಣಸಿಗಲೇ ಇಲ್ಲ ಅಂತ ಕೂಡ ಹೇಳ್ಬೋದು. ಹೌದು, ಇನ್ನು ದರ್ಶನ್ ಅವರ ಬೃಂದಾವನ ಎಂಬ ಮೂವಿ 2006ರಲ್ಲಿ ಬಂದಿದ್ದ ಅದೇ ಸಿನಿಮಾ ಅವ್ರದ್ದು ಲಾಸ್ಟ್ ಆಯಿತು. ಇದಾದ ನಂತರ ಇವರೆಲ್ಲೋದ್ರು ಏನು ಎಂಬ ಯಾವುದೇ ಮಾಹಿತಿಗಳು ಇರಲಿಲ್ಲ. ಸದ್ಯ ಈಗ ಅವರು ಅಮೆರಿಕದಲ್ಲಿ ಈಗ ಸೆಟಲ್ ಆಗಿದ್ದಾರೆ. ಇನ್ನು ಅಮೆರಿಕದಲ್ಲಿ ಅಲ್ಲಿರುವಂಥ ಸಿಟಿಸನ್ಶಿಪ್ ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ಅಲ್ಲೇ ಅವರ ಸ್ವಂತ ಉದ್ಯಮಗಳನ್ನು ಕೂಡ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಗೀತಾ ಅವರಿಗೆ ಇಬ್ಬರು ಹೆಣ್ಣುಮಕ್ಕಳು ಸಹ ಇದ್ದಾರೆ. ಇನ್ನು ಅವರ ಪತಿನೂ ಕೂಡ ಅಲ್ಲಿ ಟೆಕ್ಕಿಯಾಗಿದ್ದಾರೆ. ಸದ್ಯ ಇನ್ನು ಅಮೆರಿಕಕ್ಕೆ ಹೋದಂಥ ಗೀತಾ ಅವರು ಮತ್ತೆ ಇವತ್ತೆಲ್ಲ ನಾಳೆ ವಾಪಸ್ ಸಿನಿಮಾ ರಂಗಕ್ಕೆ ಅಥವಾ ಸೀರಿಯಲ್ ರಂಗಕ್ಕೆ ವಾಪಸ್ ಬರ್ತಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಅಂದುಕೊಂಡಿದ್ದರು. ಆದರೆ ಅವರು ಇನ್ಯಾವತ್ತೂ ಕೂಡ ವಾಪಸ್ ಬರೋದಿಲ್ಲ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಈ ಮೂಲಕ ಗೀತಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು.